ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ದ್ವಾದಶ ರಾಶಿಗಳಲ್ಲಿ ಮೊದಲ ಆರು ರಾಶಿಗಳ ಫಲಾಫಲದ ಜೊತೆಗೆ ದೋಷಗಳಿದ್ರೆ ಏನೆಲ್ಲ ಪರಿಹಾರವನ್ನ ಮಾಡ್ಕೋಬೇಕು ಅನ್ನೋದರ ಬಗ್ಗೆಯೂ ಕೂಡ ಶಾಸ್ತ್ರಿಗಳು ತಿಳಿಸ್ಕೊಡ್ತಾರೆ. ಈಗ ಮೊದಲ ಆರು ರಾಶಿಗಳ ಬಗ್ಗೆ ಶಾಸ್ತ್ರಿಗಳು.
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಇವತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ ಮೇಷರಾಶಿಯಲ್ಲಿ ರವಿ ಗುರು ಯುತಿಯನ್ನು ನೋಡ್ತಾ ಇದ್ವಿ. ಸಿಂಹರಾಶಿಯಲ್ಲಿ ದಿವಸ ಮಾಂದಿ ಉದಯಾಗಿದೆ. ಚಂದ್ರಕೇತುಗಳು ಒಟ್ಟಾಗಿದ್ದಾರೆ ಕನ್ಯಾ ರಾಶಿಯಲ್ಲಿ. ಕುಂಭರಾಶಿಯಲ್ಲಿ ಶನಿ ಹಾಗೂ ಕುಜರ ಯುತಿಯನ್ನು ನೋಡ್ತಾ ಇದ್ದೀವಿ. ಕುಜನಿಗೆ ಕೊನೆಯ ದಿವಸ ಈ ದಿವಸ, ನಾಳೆ ಕುಜನ ಪರಿವರ್ತನೆ ಇದೆ, ಮೀನರಾಶಿಗೆ ಬರ್ತಾನೆ. ಇನ್ನು ಮೀನರಾಶಿಯಲ್ಲಿ ಅಲ್ಲಿ ಬುಧ, ಶುಕ್ರ ಹಾಗೂ ರಾಹು ನೋಡ್ತಾ ಇದ್ದೀವಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನೋಡಿ ಸ್ವಲ್ಪ ಬುದ್ಧಿ ವ್ಯತ್ಯಾಸ ಮಾಡ್ಕೊಳ್ತೀರಾ, ಆಲೋಚನಾ ಶಕ್ತಿ ಕಳೆದು ಹೋಗುತ್ತೆ. ಏನು ಯೋಚನೆ ಮಾಡ್ತಾ ಇದ್ದೀರಾ ಅದು ನಿಮಗೆ ಮುಳುವಾಗೋ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹುಷಾರಾಗಿರಿ, ಸಲಹೆ ತಗೊಳ್ಳಿ, ಗುರು ಹಿರಿಯರ ಸಲಹೆ ತೊಗೊಂಡ್ರೆ ಬಹಳ ಒಳ್ಳೆ. ನೀವೇ ನಿರ್ಣಯ ಮಾಡೋದು ಇದೆಯಲ್ಲ ಅದು ತೊಂದರೆ ಆಗುತ್ತೆ. ಇನ್ನು ಈ ದಿವಸ ಸ್ತ್ರೀಯರಿಗೆ ನೋಡಿ ಸಾಲದ ಬಾಧೆ ಇದೆ, ಸ್ವಲ್ಪ ಎಚ್ಚರಿಕೆ, ಬಹಳ ಎಚ್ಚರಿಕೆ ಬೇಕು. ಯಾಕೆಂದರೆ ಗೊತ್ತಾಗುವುದಿಲ್ಲ ಯಾವುದಕ್ಕೆ ಸಾಲ ಮಾಡಬೇಕು ಯಾವುದಕ್ಕಿಲ್ಲ ಅಂತ. ಆ ಥರದೊಂದು ಪರಿಸ್ಥಿತಿ. ತೀರಾ ಅಗತ್ಯ ಇದೆಯಾ, ತೀರಾ ತಲೆ ಹೋಗ್ತಾ ಇದೆಯಾ, ಆರೋಗ್ಯ ಸಮಸ್ಯೆ ಇದೆಯಾ, ಅಂತಹ ಸಂದರ್ಭದಲ್ಲಿ ಓಕೆ, ಇಲ್ಲಾಂದರೆ ಸುಮ್ಮ ಸುಮ್ಮನೆ ಮಾಡೋದು ಬೇಡ. ಇನ್ನು ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲಕರವಾಗಿದೆ, ಹೀಗಾಗಿ ಧೈರ್ಯವಾಗಿರಬಹುದು. ಈ ಪ್ರಾರ್ಥನೆಗೆ ಏನಪ್ಪ ಮಾಡೋದು ಈ ದಿವಸ ನೋಡಿ, ಪ್ರಾರ್ಥನೆಗೆ ಈಶ್ವರ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸೋದ್ರಿಂದ ಅನುಕೂಲ ಆಗುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ನೋಡಿ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಕೆಲಸ ಕಾರ್ಯಗಳಲ್ಲಿ ತೊಡಕಿಲ್ಲ. ಅದರಲ್ಲೂ ಈ ಎಲೆಕ್ಟ್ರಾನಿಕ್ಸ್ ಮತ್ತು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇರ್ತಕ್ಕಂಥವರಿಗೆ ತುಂಬ ತುಂಬ ಚೆನ್ನಾಗಿದೆ. ಈ ದಿವಸ ಪ್ರಯಾಣದಲ್ಲಿ ಸ್ವಲ್ಪ ತೊಡಕು ಸೂಚಿಸ್ತಾ ಇದೆ. ಈ ಬೆಟ್ಟ ಗುಡ್ಡ ಪ್ರದೇಶಗಳಲ್ಲಿ ವಾಸ ಮಾಡೋರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇನ್ನು ಕೃಷಿ ಸಂಬಂಧಿ ಚಟುವಟಿಕೆಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಈ ದಿವಸ ನೀರಿಗೆ ಸ್ವಲ್ಪ ಅಭಾವ ಸೂಚಿಸ್ತಾ ಇದೆ. ಮೊದಲೇ ನೀರಿಲ್ಲ, ಸ್ವಲ್ಪ ಕಡಿಮೆ ಖರ್ಚು ಮಾಡೋದು ಬಹಳ ಒಳ್ಳೆಯದು, ಅದಕ್ಕೆ ಎಚ್ಚರಿಕೆ ಸೂಚಿಸ್ತಾ ಇದೆ ಈ ದಿವಸ. ಸ್ತ್ರೀಯರಿಗೆ ಮಕ್ಕಳ ವಿಚಾರದಲ್ಲಿ ಮನಸ್ತಾಪಗಳಿದ್ದಾವೆ, ಮಾತು ಕೇಳಲ್ಲ, ಈ ರಜಾ ಬಂದುಬಿಟ್ಟಿರುತ್ತೆ, ಅವು ತಲೆ ಏನು ಸಿಡಿದು ಹೋಗುತ್ತೆ ಅವ್ರನ್ನ ಹಿಡಿಯೋಷ್ಟೊತ್ತಿಗೆ. ಆ ಥರದ್ದೊಂದು ಸಂಕಟಕ್ಕೆ ಸಿಕ್ಕಾಕೊಳ್ತೀರ. ಲಲಿತಾ ಪ್ರಾರ್ಥನೆ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ಕೆಲಸದಲ್ಲಿ ತುಂಬ ಚೆನ್ನಾಗಿದೆ, ಲಾಭದಾಯಕವಾಗಿದೆ. ರಾಜಕಾರಣದಲ್ಲಿರ್ತಕ್ಕಂಥವ್ರು, ಜನಸೇವೆಯಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಹೆಚ್ಚಿನ ಲಾಭ ಕಾಣಲಿಕ್ಕೆ, ಹೆಚ್ಚಿನ ಗೌರವ ಪ್ರಶಂಸೆಗಳಿಗೆ ಪಾತ್ರರಾಗ್ತೀರಾ. ಸ್ವಲ್ಪ ಸೇವಕರು ಸಹಾಯಕರ ಅನುಕೂಲ ಇಲ್ಲ ಈ ದಿವಸ. ಯಾರಿಗೋ ಒಂದು ಕೆಲಸ ಹೇಳಿರ್ತೀರ, ಅದು ಹಾಳು ಬಿದ್ದು ಹೋಗ್ಬಿಟ್ಟಿರುತ್ತೆ, ಅಂಥದ್ದೊಂದು ಲಕ್ಷಣ ಇದೆ. ಸ್ವಲ್ಪ ನಿಮ್ಮ ಕೆಲಸಗಳ ಬಗ್ಗೆ ನೀವೇ ಎಚ್ಚರ ವಹಿಸೋದು ಒಳ್ಳೆಯದು. ಇನ್ನು ಪ್ರಯಾಣದಲ್ಲಿ ಸ್ತ್ರೀಯರಿಗೆ ಸ್ವಲ್ಪ ತೊಡಕಿದೆ, ಹುಷಾರಾಗಿ ಓಡಾಡಿ. ಹೆಣ್ಮಕ್ಳು ಗಾಡಿ ಚಲಾಯಿಸುವಾಗ ಜಾಗ್ರತೆ ಇರಲಿ. ಪ್ರಾರ್ಥನೆಗೆ ದಿವಸ ಏನಪ್ಪ ಮಾಡೋದು? ಪ್ರಾರ್ಥನೆಗೆ ನೀವು ಕೂಡ ಈಶ್ವರ ಪ್ರಾರ್ಥನೆ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ನೋಡಿ ರಾಶ್ಯಾಧಿಪತಿ ಚಂದ್ರ ತೃತೀಯದಲ್ಲಿದ್ದಾನೆ ಕೇತು ಜೊತೆಗೆ. ಹೀಗಾಗಿ ಸಹೋದರಲ್ಲಿ ಭಿನ್ನಾಭಿಪ್ರಾಯ ಬರುತ್ತೆ, ತೊಡಕುಗಳು ಬರುತ್ತೆ, ಮನಸ್ತಾಪಗಳು ಉಂಟಾಗುವ ಸಾಧ್ಯತೆ ಸೂಚಿಸ್ತಾ ಇದೆ. ಇನ್ನು ದ್ವಿತೀಯದಲ್ಲಿ ಮಾಂದಿ ಇದ್ದರೆ ಕಠಿಣವಾಗಿ ಮಾತಾಡ್ತೀರ. ಹೀಗಾಗಿ ಮಾತು ಕಠಿಣವಾದರೆ ನೀವು ಕೆಟ್ಟವರಾಗ್ತೀರ. ಸಹಜ ತಾನೇ, ಕೆಟ್ಟ ಮಾತುಗಳಾಡಿದ್ರೆ ಕೆಟ್ಟವರು. ಸ್ವಲ್ಪ ಎಚ್ಚರಿಕೆ ಬೇಕು. ಹಣಕಾಸಿನ ವಿಚಾರದಲ್ಲೂ ಕುಟುಂಬದಲ್ಲಿ ಘರ್ಷಣೆಗಳು ಉಂಟಾಗುವ ಸಾಧ್ಯತೆ ಇದೆ. ಸ್ವಲ್ಪ ತೊಡಕಿದೆ ಇವರೇ ಕರ್ಕಟಕ ರಾಶಿಯವರಿಗೆ ಸ್ವಲ್ಪ ತೊಡಕು. ಈ ದಿವಸ ನೀವು ಎಲ್ಲಿ ನೆಮ್ಮದಿ ಇದೆಯಪ್ಪ ಅಂದರೆ ಕೆಲಸದಲ್ಲಿ, ವೃತ್ತಿಯಲ್ಲಿ ಮಾತ್ರ ನಿರಾಳವಾಗಿರ್ತೀರ ನೋಡಿ. ಅದಕ್ಕೆ ಈ ದಿವಸ ಹೆಚ್ಚು ಸಮಯ ಕೆಲಸದಲ್ಲಿ ಕಳೆದುಬಿಡಿ, ಅದು ಬಹಳ ಒಳ್ಳೆಯದು. ಪ್ರಾರ್ಥನೆಗೆ ದಿವಸ ನೀವು ಕೂಡ ಈಶ್ವರ ಪ್ರಾರ್ಥನೆ, ಈಶ್ವರ ಸನ್ನಿಧಾನದಲ್ಲಿ ರುದ್ರಾಭಿಷೇಕ ಮಾಡಿಸಿ ತೀರ್ಥ ಸೇವನೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ನೋಡಿ, ರಾಶಿಯಲ್ಲಿರ್ತಕ್ಕಂಥ ಮಾಂದಿ, ದ್ವಿತೀಯದ ವ್ಯಯಾಧಿಪತಿ ಚಂದ್ರ, ಇದು ಹೆಚ್ಚಿನ ಹಣ ಖರ್ಚು, ಆರೋಗ್ಯ ಸಲುವಾಗಿ ಹಣ ವ್ಯಯ ಅನ್ನೋದನ್ನು ಸೂಚಿಸ್ತಾ ಇದೆ. ಕುಟುಂಬದಲ್ಲಿ ತೊಡಕುಗಳು, ಸ್ತ್ರೀಯರ ನಡುವೆ ಭಿನ್ನಾಭಿಪ್ರಾಯಗಳು ಬರುತ್ತೆ, ಮನಸ್ಸಿಗೆ ಬೇಸರ ಆಗೋ ಸಾಧ್ಯತೆ ಇದೆ. ಕೆಲಸದಲ್ಲಿ ಮಾತ್ರ ಅನುಕೂಲಕರವಾಗಿದೆ. ಹೀಗಾಗಿ ನೀವು ಕೂಡ ಹೆಚ್ಚು ಕೆಲಸದ ಕಡೆ ಕಾನ್ಸಂಟ್ರೇಟ್ ಮಾಡಿ. ಈ ದಿವಸ ದೇವತಾ ಕಾರ್ಯ, ಒಬ್ಬ ಒಳ್ಳೆಯ ಸಾಧು ಸಂತರ ಭೇಟಿ, ಸಜ್ಜನರ ಒಂದು ಭೇಟಿ ಆಗ್ತಕ್ಕಂಥದ್ದು, ಹಿರಿಯರ ಭೇಟಿ, ಇದೆಲ್ಲ ಇದೆ. ಹೀಗಾಗಿ ಅಂತಹ ಕೆಲಸಗಳಲ್ಲಿ ತೊಡಕೊಳ್ಳಿ. ಪ್ರಾರ್ಥನೆಗೆ ದಿವಸ ಅಮ್ಮನವ್ರ ಪ್ರಾರ್ಥನೆ ಮಾಡಿ, ಅಮ್ಮನವ್ರ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ ತೀರ್ಥ ಸೇವನೆ ಮಾಡಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ನೋಡಿ ಹೆಚ್ಚಿನ ಪರಿಶ್ರಮ ಇದೆ, ಲಾಭ ಇಲ್ಲ ಅಂತಲ್ಲ, ನಿಮ್ಮ ಪರಿಶ್ರಮಕ್ಕೆ ಲಾಭವೂ ಇದೆ, ಆತಂಕ ಮಾಡ್ಕೋಬೇಡಿ. ವ್ಯಯವೂ ಇದೆ, ಲಾಭ ವ್ಯಯ ಎರಡು ಒಟ್ಟೊಟ್ಟಿಗೆ ಇದೆ ಈ ದಿವಸ. ಅಂತೂ ಸ್ವಲ್ಪ ಸಂದಿಗ್ಧತೆ, ಕಷ್ಟತೆ, ಕ್ಲಿಷ್ಟತೆ ಇದೆ ಈ ದಿವಸ. ಇದರಿಂದ ಪಾರಾಗಬೇಕು ಅಂತಂದರೆ ವಿಷ್ಣು ಸಹಸ್ರನಾಮ ಹೇಳ್ಕೋಬೇಕು.
ಶಾಸ್ತ್ರಿಗಳೇ, ಮೊದಲ ಆರು ರಾಶಿಗಳ ಬಗ್ಗೆ ತಿಳಿಸ್ಕೊಟ್ರಿ. ಇನ್ನುಳಿದ ಆರು ರಾಶಿಗಳವರು ಬಹಳ ಕಾತರದಿಂದ ಕಾಯ್ತಾ ಇದ್ದಾರೆ. ಈ ದಿನದ ನಮ್ಮ ರಾಶಿಯ ಫಲಾಫಲಗಳು ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಚಿಕ್ಕ ವಿರಾಮದ ನಂತರ ಬೇಗ ವಾಪಸ್ ಬರ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.